ವಿಶ್ವಗುರುವಿಗೆ ಯಾಕೆ ಬೇಕು ಇಷ್ಟೊಂದು ಪ್ರಚಾರ?
ಟಿವಿಯವ್ರು ಕೂಡ ಅವ್ರನ್ನ ಯಾಕೆ ಬಿಂಬಿಸ್ಬೇಕು 24 ತಾಸು?
ಸಮುದ್ರದಲ್ಲಿ ಈಜಿ ಫೋಟೋಗೆ ಮೋದಿ ಪೋಸ್.
ನೀರಲ್ಲಿ ಹೋದ್ರು ಕ್ಯಾಮ್ರಾ, ಗುಡಿಯಲ್ಲಿ ಹೋದ್ರು ಕ್ಯಾಮ್ರಾ, ನಿಂತ್ರೆ ಕ್ಯಾಮ್ರಾ.
ದೇಶ ಸುತ್ತೋ ಮೋದಿ ಮಣಿಪುರಕ್ಕೆ ಯಾಕೆ ಹೋಗಲ್ಲ?
ಮಣಿಪುರ ಚರ್ಚೆ ಯಾಕಿಲ್ಲ ಅದರಲ್ಲಿ?
ಪ್ರಧಾನಿ ಮೋದಿ ಅವರಿಗೆ 56 ಇಂಚಿನ ಎದೆ ಇದೆ. ಅವರು ವಿಶ್ವಗುರು, ಅಂದ್ರೆ ಜಗತ್ತಿಗೆ ಗುರು ಅಂತೇಳಿ ಬಿಜೆಪಿ ನಾಯಕರು ಮತ್ತು ಕಾರ್ಯಕರ್ತರು ಹೇಳಿಕೊಳ್ತಾರೆ. ಆದ್ರೆ ವಿಶ್ವಗುರುವಿಗೆ ಇಷ್ಟೊಂದು ಪ್ರಚಾರ ಯಾಕೆ ಬೇಕು? ಲೋಕಸಭಾ ಚುನಾವಣಾ ಹೊಸ್ತಿಲಲ್ಲಿ ಅವರು ಮನೆಯಲ್ಲಿ ಕೂತ್ಕೊಂಡು ವೋಟ್ ಹಾಕಿ ಅಂತ ಹೇಳ್ಬೋದಲ್ವಾ ಅಂತೇಳಿ ಸಚಿವ ಸಂತೋಷ್ ಲಾಡ್ ವಿಶ್ವಗುರುವಿಗೆ ಸವಾಲ್ ಹಾಕಿದ್ದಾರೆ. ಹಾಗಾದ್ರೆ ಪ್ರಧಾನಿ ಮೋದಿ ದೇಶದ ವಿವಿಧ ಭಾಗಗಳಿಗೆ ಸುತ್ತುತ್ತಾರೆ, ಆದ್ರೆ ಮಣಿಪುರಕ್ಕೆ ಯಾಕೆ ಹೋಗ್ತಾ ಇಲ್ಲ? ಮಾಧ್ಯಮಗಳು ಪ್ರಧಾನಿ ಮೋದಿ ಅವರನ್ನ ದೇವರ ರೀತಿ ಬಿಂಬಿಸುತ್ತಿವ್ಯಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಪ್ರಧಾನಿ narendra modi ವಿರುದ್ಧ ವಾಗ್ದಾಳಿ ನಡೆಸಿರುವ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ಪ್ರಧಾನಿಯವರು ದೇಶಾದ್ಯಂತ ಪದೇ ಪದೇ ಪ್ರವಾಸ ಮಾಡುತ್ತಿದ್ರು, ಮಣಿಪುರಕ್ಕೆ ಯಾಕೆ ಭೇಟಿ ನೀಡಿಲ್ಲ ಅಂತೇಳಿ ಪ್ರಶ್ನಿಸಿದ್ದಾರೆ. ಮಣಿಪುರದಲ್ಲಿ ಒಂದು ದುರದೃಷ್ಟಕರ ಘಟನೆ ಸಂಭವಿಸಿದೆ. ಆದ್ರೆ ಪ್ರಧಾನಿ ಮೋದಿ ಅವರು ಇತ್ತೀಚೆಗೆ ಬೀಚ್ಗೆ ಹೋಗಿದ್ರು, ನೀರಲ್ಲಿ ಈಜುವ ಫೋಟೋ ಸೆಷನ್ ಮಾಡಿದ್ರು, ದೇವಾಲಯದ ನಿರ್ಮಾಣ ಸ್ಥಳದಲ್ಲಿ ಫೋಟೋ ತೆಗೆಸಿಕೊಂಡ್ರು, ಕೇರಳ ಮತ್ತು ಮುಂಬೈಗೆ ಹೋಗಿದ್ರು. ಅವರು ಎಲ್ಲಾ ಕಡೆ ಹೋಗುತ್ತಾರೆ, ಅವರ ಫೋಟೋಗಳನ್ನು ನೀವು ಎಲ್ಲೆಲ್ಲೂ ನೋಡಬಹುದು. ಆದ್ರೆ ಈ ಮಹಾನ್ ವ್ಯಕ್ತಿ ಮಣಿಪುರಕ್ಕೆ ಯಾಕೆ ಹೋಗ್ಲಿಲ್ಲ ಅಂತೇಳಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಕೇಳಿದ್ದಾರೆ. ಇನ್ನ ಇದೇ ವಿಚಾರವಾಗಿ ಸಚಿವ ಸಂತೋಷ್ ಲಾಡ್ ಕೂಡ ಖಡಕ್ ಪ್ರಶ್ನೆ ಕೇಳಿದ್ದಾರೆ. narendra modi ಅವರನ್ನ ಬಿಜೆಪಿ ನಾಯಕರು, ಕಾರ್ಯಕರ್ತರು ಮತ್ತು ಮಾಧ್ಯಮಗಳು ವಿಶ್ವಗುರು ಅಂತ ಬಿಂಬಿಸುತ್ತಿವೆ. ಆದ್ರೆ ವಿಶ್ವಗುರುವಿಗೆ ಇಷ್ಟೆಲ್ಲ ಪಬ್ಲಿಸಿಟಿ ಬೇಕಾ? ಅವರು ನೀರಲ್ಲಿ ಹೋದ್ರು ಕ್ಯಾಮರಾ, ದೇವಸ್ಥಾನಕ್ಕೆ ಹೋದ್ರು ಕ್ಯಾಮರಾ, ನಿಂತ್ರೆ ಕ್ಯಾಮರಾ, ನಡೆದು ಹೋದ್ರು ಕ್ಯಾಮರಾ. ವಿಶ್ವಗುರುವಿಗೆ ಇಷ್ಟೆಲ್ಲ ಪ್ರಚಾರ ಬೇಕಾ? ನೀವು ನಿಜಕ್ಕೂ ವಿಶ್ವಗುರು ಆಗಿದ್ರೆ ಒಂದು ತಿಂಗಳು ಟಿವಿಯಲ್ಲಿ ಕಾಣಿಸಿಕೊಳ್ಳಬೇಡಿ, ಮನೆಯಲ್ಲೇ ಕೂತ್ಕೊಂಡು ವೋಟ್ ಕೇಳಿ, ಇಷ್ಟೆಲ್ಲ ಯಾಕೆ ತಿರುಗಾಡ್ಬೇಕು ಅಂತೇಳಿ ಸಂತೋಷ್ ಲಾಡ್ ಕೇಳಿದ್ದಾರೆ.
narendra modi ವಿಶ್ವಗುರು ಅಂತ ಅವ್ರು ಬಿಂಬಿಸ್ತಾ ಇದ್ದಾರೆ ಅಲ್ವಾ? ವಿಶ್ವಗುರುವಿಗೆ ಇಷ್ಟೆಲ್ಲ ಪಬ್ಲಿಸಿಟಿ ಬೇಕಾ? ನೀರಲ್ಲಿ ಹೋದ್ರು ಕ್ಯಾಮ್ರಾ, ಗುಡಿಯಲ್ಲಿ ಹೋದ್ರು ಕ್ಯಾಮ್ರಾ, ನಿಂತ್ರೆ ಕ್ಯಾಮ್ರಾ, ಒಂದು ನವಿಲು ಹೋದ್ರು ಕ್ಯಾಮ್ರಾ, ಇಷ್ಟು ಬೇಕಾ ವಿಶ್ವಗುರುಗೆ? ನೀವು ನಿಜಕ್ಕೂ ವಿಶ್ವಗುರು ಆಗಿದ್ರೆ ಒಂದು ತಿಂಗಳ ಟಿವಿ ಆಫ್ ಮಾಡ್ರಿ, ಮನೇಲೆ ಕುಂತಲ್ಲಿ ಓಟ್ ಕೇಳ್ರಿ, ಮನೇಲೆ ಕುತ್ಕೊಂಡು ಓಟ್ ಕೇಳ್ರಿ. ಭೈ ಅವ್ರ ಬೈನೋ ಮುಜೆ ಓಟ್ ದೇದೋ ಮೈ 10 ಸಾಲ್ ಕಾಮ್ ಕಿಯಾ ಅಂತ ಹೇಳಿದ್ರೆ ಆಯ್ತಲ್ಲ. ಇಷ್ಟೆಲ್ಲ ಯಾಕೆ ತಿರುಗಾಡ್ಬೇಕು? ಇಷ್ಟೆಲ್ಲ ಪಬ್ಲಿಸಿಟಿ ಬೇಕಾ? ಪಬ್ಲಿಸಿಟಿ ಬೇಕು ನೀವು ಕೇಳ್ರಿ. narendra modi ಅವ್ರಿಗೆ ಒಂದು ಪ್ರಶ್ನೆ ಇದೆ, ದಯಮಾಡಿ 3 ತಿಂಗಳ ನೀವು ಟಿವಿಯಲ್ಲಿ ಕಾಣಿಸ್ಕೋಬೇಡ್ರಿ, ಮುಗೀತಲ್ಲ.
ಲೋಕಸಭಾ ಎಲೆಕ್ಷನ್ಗೆ ಇನ್ನು 3 ತಿಂಗಳು ಬಾಕಿ ಇದ್ದು, ಈ 3 ತಿಂಗಳು ವಿಶ್ವಗುರು ಖ್ಯಾತಿಯ ಪ್ರಧಾನಿ ಮೋದಿ ಎಲ್ಲೂ ಪ್ರಚಾರ ನಡೆಸದೆ ಮನೆಯಲ್ಲೇ ಕೂತು ಗೆದ್ದು ಬರ್ತಾರಾ? ಸಚಿವ ಸಂತೋಷ್ ಲಾಡ್ ಅವರ ಈ ಸವಾಲನ್ನ ಸ್ವೀಕರಿಸ್ತಾರಾ? ಇನ್ನ ಮಾಧ್ಯಮಗಳು ಕೂಡ ಪ್ರಧಾನಿ ಮೋದಿ ಅವರನ್ನ 3 ತಿಂಗಳು ತೋರಿಸದೆ ಸುಮ್ಮನಿರ್ತಾವ ಅಂತೇಳಿ ಸಚಿವರು ಸಾಲು ಸಾಲು ಪ್ರಶ್ನೆಗಳನ್ನ ಕೇಳಿದ್ದಾರೆ.
ಟಿವಿ ಕಾಣಿಸ್ಕೊಳ್ಳಾರಂಗ್ ಓಟ್ ಕೇಳ್ಬೋದಲ್ಲ ಅವರು. ಇಷ್ಟ್ಯಾಕೆ ಟಿವಿಯಲ್ಲಿ ಅವರೇ ಕಾಣಿಸ್ಕೋಬೇಕು 24 ತಾಸು? ಟಿವಿ ಅವ್ರು ಕೂಡ ಅವ್ರನ್ನೇ ಯಾಕೆ ಬಿಂಬಿಸ್ಬೇಕು 24 ತಾಸು? ಗ್ರಾಮ ಪಂಚಾಯತಿ ನೀರು ಬಂದ್ರೆ ಮೋದಿಯವ್ರು ಬಿಟ್ಟಂಗೆ, ಗ್ರಾಮ ಪಂಚಾಯತಿ ನೀರು ಬರ್ಲಿದ್ರೆ ಎಲ್ಲ ಗ್ರಾಮ ಪಂಚಾಯತಿ ಅವರೆಲ್ಲ ನಾವೆಲ್ಲ ಕಳ್ಳರು. ಈ ತರ ಬಿಂಬಿಸಿ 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 ಮತ್ತೆ ಮನಸ್ಸೆಲ್ಲ ಕೆಡಿಸಿ ಓಟ್ ಹಾಕ್ಸ್ಕೊಂಡ್ರೆ ನಾವೇನೇನ್ ಮಾಡೋಣ? ಈ ದೇಶ ವ್ಯವಸ್ಥೆ ಇದೆ. ಸೊ ಒನ್ಲಿ ಥಿಂಗ್ ಅವ್ರನ್ನೇ ಬಿಂಬಿಸ್ಕೊಂಡು ಈ ದೇಶ ಅವ್ರಿಂದ ನಡೀತತೆ, ಅವರೇ ಈ ದೇವ್ರನ್ನ ನೀವು ತೋರಿಸ್ತಿದ್ರೆ ನಾವೇನೇನ್ ಮಾಡೋಣ?
ಕೇಳಿದ್ರಲ್ಲ ಸಚಿವ ಸಂತೋಷ್ ಲಾಡ್ ಅವರ ಮಾತುಗಳನ್ನ. ದೇಶದ ಬಹುತೇಕ ಮಾಧ್ಯಮಗಳು ಮೋದಿ ಬೆನ್ನಿಗೆ ನಿಂತಿವೆ. ಪ್ರಧಾನಿ ಮೋದಿ ಅವರನ್ನೇ ದಿನ ಬೆಳಗಾದ್ರೆ ವಿಶ್ವಗುರು, ಅವರಿಲ್ಲದಿದ್ರೆ ದೇಶ ನಡೆಯಲ್ಲ, ಅವರೇ ದೇವರು ಅನ್ನೋ ರೀತಿ ತೋರಿಸಿದ್ರೆ ನಾವೇನ್ ಮಾಡೋಣ ಅಂತೇಳಿ ಆಕ್ರೋಶಭರಿತವಾಗಿ ಪ್ರಶ್ನೆ ಮಾಡಿದ್ದಾರೆ. ಹಾಗಾದ್ರೆ ನಿಮ್ಮ ಪ್ರಕಾರ ವಿಶ್ವಗುರುವಿಗೆ ಇಷ್ಟೊಂದು ಪ್ರಚಾರ ಬೇಕಾ? ದೇಶ ಸುತ್ತು ಪ್ರಧಾನಿ ಮೋದಿ ಹಿಂಸಾಚಾರ ಪೀಡಿತ ಮಣಿಪುರಕ್ಕೆ ಅದ್ಯಾಕೆ ಭೇಟಿ ಕೊಡಲ್ಲ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.